ಸಭಾ ಬಂಧು ಬಾಂಧವರಲ್ಲಿ
ಮೂರನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಅದಕ್ಕೆಲ್ಲ ನಮ್ಮ ಆತ್ಮರೊಂದು ಮಾತನ್ನ ಹಿಂಗೆ ಹೇಳ್ತಾರಲ್ಲ,
ಏನಂತ ಹೇಳ್ತಾರಿಪ್ಪ ಮಾತ?
ಏನ ಅಕ್ಕಿ ತಿನ್ನಸಿದ ನೀ ತಮ್ಮ ನಿನ್ನ ಸುಳ್ಳ ಚಕ್ಕರ್ ಇಟ್ಟಗೊಂಡು ದೇವರ ಸುಮ್ಮ, ಹಕ್ಕಿ ಮ್ಯಾಲ ಚಿತ್ತ ಇಲ್ಲ ನಿಂದ ಕಾಯಮ, ನೆರಿ ಹೊಲದ ನಾರಿ ಮ್ಯಾಲ ನಿನ್ನ ಪ್ರೇಮ,
ಹೌದು ಹೌದು. ನಿನ್ನ ಪ್ರೇಮ,
ಕಾಮ ಕ್ರೋಧ ಮದ ನಂಬು ಕಬ್ಬಕ್ಕಿ ಕಾಳು ತಿಂದ ಹಾಳು ಮಾಡಿತು ಬರಿ ಕಂಕಿ, ಇಚ್ಛ ನಂಬು ಲುಚ್ಚ ಬುದ್ಧಿ ಕ್ವಾರಿ ಕೊಂಕ, ಅದನ್ನ ಯಾಕ ಮೆಟ್ಟ ಮಾಡಿದೆವು ನೀ ಸುಮ್ಮಕ್ಕ,
ಬರಿ ಕಂಕಿ, ನೀ ಸುಮಕ್ಕ.
ಹಕ್ಕಿಗಳದ ಕಾಗಾಳಿ ಈ ಹೊಲಕ್ಕ.
ಯಾವ ಹೊಲಕ್ಕೆ ನಡೆದದ್ರಿ ಸರ?
ಇಲ್ಲದ ನೋಡ್ರಿ, ಇದು ಮೂರುವರಿ ಮಳದ ಹೊಲ.
ಹೌದು ಹೌದು.
ಹಕ್ಕಿಗಳದ ಕಾಗಾಳಿ ಈ ಹೊಲಕ್ಕ ಬಾಳ ತ್ರಾಸ ಆದಿತ್ಯಪ್ಪ ಎನ್ನ ಜೀವಕ್ಕ.
ನನ್ನ ಜೀವಕ್ಕ.
ಗುರು ಕೊಟ್ಟ ಜ್ಞಾನ ಕವಣಿ ಎಲ್ಲಿ ಕಳದಿ, ಅರುವಗೆಟ್ಟ ಮರುವಿನೊಳಗ ಹೊತ್ತಗಳದಿ,
ಹೊತ್ತಗಳದಿ.
ಕವನಿದ್ದ ರಂಜ ತತ್ತೋ ಕರಿಕಾಗಿ ನೀ ಲಘು ಹೋಗಿ ತಗೊಂಡು ಬಾರೋ, ಹುಡುಕಿ ಹೋಗಿ ಹುಡುಕಿ ಹೋಗಿ ಅಂತೇಳ.
ಹೌದು ಹೌದು ಹೌದು. ಸಿಗ್ಬೇಕ್ರಲ್ಲ ಅದು ಹುಡುಕಿರ.
ತಮ್ಮ, ಭಗವಂತನಲ್ಲಿ ಭಕ್ತಿ ಇಟ್ಟು ದುಡ್ದಿದ್ದೆ ಕರೆ ಆದ್ರ ಗುರು ಅಂತಕ್ಕಂಥ ಜ್ಞಾನದ ಕವನಿ ಸಿಗುತ್ತದ.
ಓ ಹೌದು ಹೌದು ಹೌದು.
ಅರುಗೆಟ್ಟ ಮರುವಿನೊಳಗೆ ಹುಡುಕ್ಯಾಡ್ರೆ ಸಿಗಂಗಿಲ್ಲ ತಿಳಿಯಾರ ಮಹಾತ್ಮರು.
ಹೇಳ್ಯಾರಲ್ರಿ ಸರ, ಹೇಳ್ಯಾರು.
ಯಾಕಂದ್ರ ಸತ್ಯ ಸಿದ್ಧರ ಮಾಡಿರ್ತಕ್ಕಂಥ ಸಿದ್ಧಾಟಿಕೆ ಲೀಲೆಗಳನ್ನ ಹೇಳುತ್ತಾ ಬಹಳ ಚಂದ ವಿಷಯ ಇಲ್ಲಿವರೆಗೆ ಸವಿಸ್ತಾರವಾಗಿ ಸಾಗಿ ಬಂದದ.
ಹೇಳುತ್ತಾ ಸಾಗಿ ಬಂದದಲ್ರಿ ಸರ
ಯಾಕ ಈಗಾಗಲೇ ಯೋಗಿನಾದ ಅಮೋಘ ಸಿದ್ಧನ ವಂಶಾವಳಿ ಹೆಂಗ ಬೆಳಕಿಗೆ ಬಂತು
ಅಂತಕ್ಕಂಥದ್ದು
ಸವಿಸ್ತಾರವಾಗಿ ವಿಷಯವನ್ನು ಹೇಳುತ್ತಾ ಎರಡೇ ಮಾತು ಹೇಳಿ ಮುಂದೆ ನಮ್ಮ ಪ್ರಶ್ನೆ ಉತ್ತರ ಕಡೆ ಹೋಗುದದ.
ಹೇಳಿ ಹೋಗುದದರಿಪ್ಪ.
ಯೋಗಿನಾದ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯಾದ ಮಕ್ಕಳಾದ ಮತ್ತು ನಾಲ್ಕು ಮಂದಿ ವರವಿನ ಮಕ್ಕಳು ಹುಟ್ಟಿದ್ರಲ್ಲ ನಾ.
ಹೌದು ಹೌದು.
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ಯ, ಕಡಿಯುಟ್ಟ ಜ್ಯೋತಿ ಕಣ್ಣು ಮುತ್ಯ.
ಕಣ್ಣು ಮುತ್ತೆ ಹುಟ್ಟಿ ಬರ್ತಾನ.
ಒಬ್ಬಕ್ಕೆ ಹೆಣ್ಣು ಮಗಳು ತಾಯಿ ನೇಳ ರೆಬಕಾದೇವಿ.
ಹೌದು ಹೌದು ಹೌದ್ರಿಪ್ಪ.
ಚಿಕ್ಕೋಡಿ ಭಾಗದೊಳಗ ಮೇಲನಾಡಕ್ಕ ಜನ್ನವತ್ತೇಳಿ ಕರೀತಾರು.
ನಮ್ಮ ಬೆಳಗಾವಿ ಜಿಲ್ಲಾದಾಗ.
ಹಾ, ಅವತಾರ ಅವಧೂತ ಸಿದ್ಧನ ಮಡದಿ ಯಾರು?
ಹೌದು. ಯಾರಿಪ್ಪ?
ಯಾವ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಊರ ಅಜ್ಜನಿಗೆ ಈಗ ಸದ್ಯ ಕತಾರ ಹುಲಗಬಳ್ಳಿ.
ಹೌದು ಹೌದು
ಹುಲಗಬಳ್ಳಿಯ ದೇವಗೊಂಡ ಗೌಡ ಮುತ್ತುಬಾಯಿಯ ಮಗಳಾಗಿರ್ತಕ್ಕಂಥ ಮಲ್ಲಾದೇವಿಯನ್ನು ತೆಗೆದು ಅವತಾರ ಉದುತ್ತು ಸಿದ್ಧಗ ಲಗ್ನ ಮಾಡಿದ್ರು.
ಹೌದು ಹೌದು.
ದೇವೇಂದ್ರ ಬಿಳಿಯಾನ ಸಿದ್ಧನ ಲಗ್ನ ಎಲ್ಲಿದ್ದು ಮಾಡ್ರು?
ಎಲ್ಲಿ ತೆಗೆದು ಲಗ್ನ ಮಾಡ್ತಾರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಬಬಲಾದಿ ಸಿದ್ಧಗೊಂಡ ಗೌಡನ ಮಗಳಾಗಿರ್ತಕ್ಕಂಥ ಕೊಂತಾದೇವಿಯನ್ನು ತೆಗೆದು ಬಿಳಿಯಾನ ಸಿದ್ಧಗ ಲಗ್ನ ಮಾಡಿದ್ರು.
ಹೌದು ಹೌದು ಹೌದ್ರಿಪ್ಪ.
ಮೂರನೇ ಮಗ
ಯಾರಿಪ್ಪ ಮೂರನೇ ಮಗ?
ಆಚಾರಗೌಡ ಸೋಮನ ಮುತ್ಯ.
ಈತನಿಗೆ ಎಲ್ಲಿ ತೆಗಲ ಲಗ್ನ ಮಾಡ್ತಾರ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಹೊಕ್ಕುಂಡಿ.
ಯಾವ ಕುಂಡಿ?
ಯಾವ ಹೊಕ್ಕುಂಡಿ ಗ್ರಾಮದ ತಿಕ್ಕೊಂಡಿ ಗ್ರಾಮದ ರಮಗೊಂಡ ಗೌಡ ರಮಾಬಾಯಿಯ ಮಗಳಾಗಿರ್ತಕ್ಕಂಥ ಸೋಮಬಾಯಿಯನ್ನ ತಂದು ತೆಗೆದು ಸೋಮನ ಮುತ್ಯಾಗ ಲಗ್ನ ಮಾಡಿದ್ರು.
ತಿಕ್ಕೊಂಡಿ. ಹೌದ್ ಹೌದು, ತೆಗೆದು ಹೌದ್.
ಕಡಿಹುಟ್ಟ ಕಣ್ಣು ಮುತ್ಯಾಗ ಎಲ್ಲಿದ್ದ ಲಗ್ನ ಮಾಡಿದ್ರು?
ಎಲ್ಲಿದಲ್ರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಊರ ಅವಸಂಕ, ಅವಸಂಕದ ರಾಯಣ್ಣಗೌಡರ ಮಗಳಾಗಿರ್ತಕ್ಕಂಥ ಯಾವ ಕಣ್ಣಬಾಯಿಯನ್ನ ತೆಗೆದು ಕಣ್ಣು ಮುತ್ಯಾಗ ಲಗ್ನ ಮಾಡಿದ್ರಲ್ಲಣ್ಣ.
ಯಾರು? ಹೌದು,
ನಾಲ್ಕು ಮಂದಿ ಧರ್ಮ ಹೊಟ್ಟಿಲ್ಲ, ಇಪ್ಪತ್ತೊಂದು ಮಂದಿ ಧರ್ಮ ಹುಟ್ಟಿ ಬರ್ತಾರು.
ಯಾರ್ಯಾರಿಪ್ಪ ಅವರು?
ಯಾವ ಸಾಲದೊಡಿ ಸಿದ್ಧ, ಅತ್ತನಿ ಮಳಗಾಲ ಸಿದ್ಧ, ಮರಬದ ಒಗೆನ ಮುತ್ಯ, ಬಡ್ಚಿನಾಗ ಪೊಡಿಯ ಕೆಂಚ ಸೋಮಯ್ಯ ದೇವ್ರ, ಇಂದಾಪುರ ಬುಳ್ಳೋಕ್ಷಿದ್ದ, ಒಣ್ಣ ಮೊಳೆದ ಹೋಗ್ಸಿದ್ದ, ಉಗ್ರದಾನ ಪದ್ಮಗೆ ಪಂಚ ಪೂಜಾದ ಗೌಡ ಅಂಚಗಾಮಿ ಸಿಲಿ ಸಿದ್ಧ, ಹಿರೇಮಲ್ಲ ಪೊಡೆಯ ಚಿಕ್ಕಮಲ್ಲ ಪೊಡೆಯ ತಿಕ್ಕೊಂಡಿ ಮುತ್ತ ಪೊಡೆ ಬೆಳ್ಳುಂಡಿ ಮಲಕಾರ ಸಿದ್ಧ, ಹತ್ತುರ ಓಗ್ಯನ ಮುತ್ಯ, ಕವಲಗುಡದ ಕರಿಯೋಕ್ಷಿದ್ದ, ಗದ್ದನಕೇರಿ ಮಲಕಾರ ಸಿದ್ಧ, ಕುಂಚನೂರು ಮಾದಾನ ಎನವಂದಿಗೆ ವೀರಮಾದಾನ ಜ್ಯೋತಿ ಲಕ್ಕ ಪೊಡಿಯ ಅರಿಕೆರಿ ಬ್ರಹ್ಮ ಒಡೆಯ ಹುಟ್ಟಿದ.
ಹೌದು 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 ಹೌದು
ಇದ್ರೊಳಗೊಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಿದಳು, ತಾಯಿನ ಹೇಳ ಗುಬ್ಬ್ಯವ್ವ.
ಹೌದು
ಇನ್ನು ಇಪ್ಪತ್ತೊಂದು ಮಂದಿ ಧರ್ಮ ಹುಟ್ಟಿಲ್ಲ, ನೂರ ಒಂದು ಮಂದಿ ಸಿದ್ಧರು ಮುಂದಿನ ಸಂಧಿಗೆ ಸವಿಸ್ತಾರವಾಗಿ ಹೇಳುವುದದ ಎಲ್ಲಣ್ಣ.
ಹೌದು. ಹೇಳುದದ್ರಿಪ್ಪ, ಹೇಳುದದ.
ಇನ್ನು ಪ್ರಶ್ನೆ ಕುತ್ತರ ವಿಷಯ ಎಲ್ಲೆಲ್ಲಿಗೆ ಬಂದಿತ್ತು?
ಎಲ್ಲೆಲ್ಲಿಗೆ ಬಂದದ್ರಿಪ್ಪ?
ಆ ಸರ್ಜೋಡಿ ಕಲಾವಂತರಿಗೆ ಎರಡು ಪ್ರಶ್ನೆ ನಾವು ಕೇಳಿದ್ದೀವಿ, ನಮಗೆ ಎರಡು ಪ್ರಶ್ನೆ ಅವ್ರು ಕೇಳಿದ್ರು.
ಹೌದ್ ಹೌದ್,
ಇದು ಮೂರನೇ ಪಾಳೆ ಚಾಲು ಅದ.
ಚಾಲೋ ಅದರಿಪ್ಪ.
ಹಾ, ಆ ಸರ್ಜೋಡಿ ಕಲಾವಂತರಿಗೆ ಏನು ಪ್ರಶ್ನೆ ಕೇಳಿದಂದ್ರೆ ಎಲ್ಲನ,
ಏನಂತ ಕೇಳಿದಿರಿ?
ಹಾಲು ಮತದೊಳಗ ಒಬ್ಬಕ್ಕೆ ಹೆಣ್ಣು ಮಗಳು ಎಪ್ಪತ್ತು ಎಂಬತ್ತು ವರ್ಷ ಆದ ಮೇಲೊತ್ತ
ಹೆಣ್ಣು ಮಗಳು ಎಂಬತ್ತು ವರ್ಷ ಆದ ಮೇಲೊತ್ತ
ಒಬ್ಬ ಇಸ್ಲಾಂ ಧರ್ಮದ ಮನುಷ್ಯಾಗ ಎಂಬತ್ತು ವರ್ಷ ಆದ ಮೇಲೊತ್ತ ಆಕಿ ಮಲಿ ಕುಡ್ಸಾಳ ದಿಗಂಬರಳಾಗಿ.
ಹೌದ್ ಹೌದು
ಆ ಮಲಿ ಕುಡ್ಸಿರ್ತಕ್ಕಂಥ ಹೆಣ್ಣು ಮಗಳ ಹೆಸರೇನು ಅಂತೇಳಿ ಒಂದು ಪ್ರಶ್ನೆ ಕೇಳ್ಯದ.
ಹೌದ್ ಹೌದು ಹೌದು.
ಇನ್ನು ಇನ್ನೊಂದು ಪ್ರಶ್ನೆ ಏನು ಕೇಳ್ಯದ?
ಏನ್ರಿಪ್ಪ ಅದು?
ಹಾಲು ಮತ್ತಕ್ಕ ಇಸ್ಲಾಂ ಧರ್ಮಕ್ಕ ಅವಿನಾಭಾವ ಸಂಬಂಧದ.
ಹೌದ್
ಹಾಲು ಮತ್ತದ ದೇವರ ಒಬ್ಬ ಇಸ್ಲಾಮನ ಮೈ ಒಳಗ ಬಂದದ.
ಹೌದು
ಬಂದದ ದೇವ್ರ ಕರೆ ಆಯ್ತೋ ಎಲ್ಲೋ ನೋಡುಗೋಸ್ಕರ ಒಂದು ಹಸುಗೂಸು ನನ್ನ ಕೊಯ್ದು ತುಂಡು ಮಾಡಿ ಬುಟ್ಟ್ಯಾಗ ಹಾಕಿಟ್ಟು, ನೀ ಕರೆ ಕರೆ ದೇವ್ರ ಇದ್ದಂದ್ರ ಜೀವಂತ ಮಾಡು ಅಂತೇಳಿ ಹೇಳ್ಯಾರ.
ಹೌದ್.
ಆ ಜೀವಂತ ಮಾಡಿದ ದೇವಿ ಯಾರು ಅಂತೇಳಿ ಎರಡು ಪ್ರಶ್ನೆ ಕೇಳಿವು.
ಕೇಳಿದಾಗ್ಯದಲ್ರಿಪ್ಪ,
ಅವರಿಗೆ ಎರಡೂ ಪ್ರಶ್ನೆ ಉತ್ತರ ಸಿಕ್ಕಿಲ್ಲ ಅಂತ ಹೇಳ್ಯಾರು.
ನೇರವಾಗಿ ಹೇಳ್ಯಾರಿಪ್ಪ.
ಹೇಳ್ರಿ ಅಂತಂದ್ರ ಆ ಉತ್ತರ ಹೇಳಿ ಮತ್ತೆ ಎರಡು ಪ್ರಶ್ನೆ ಕೇಳುದದ.
ಇಲ್ಲಿಕ ಇನ್ನೊಂದು ಅವಕಾಶ ಕೊಡುನಂದ್ರ ಕೊಡಾಕ್ ಬರ್ತೈತಿ.
ಆ ಮತ್ತೆರಡು ಪ್ರಶ್ನೆ ಯಾಕಪ್ಪ ಅಂತಂದ್ರ ಹಿರಿ ಕಲಾವಂತರದಾರ ನಮ್ಮ ಕುಲಕರ್ಣಿ ದಾದಾ ಅವರು.
ಹೌದು,
ಮತ್ತೆರಡು ಪ್ರಶ್ನೆ ಕೇಳುದದ, ಇಲ್ಲ ಇನ್ನೊಂದು ಸಂದ ಅವ್ರಿಗೆ ಪಾಳೆ ಕೊಡ್ರಿ ಅಂತಂದ್ರಂದ್ರ ಇನ್ನೊಂದು ಸಂದ ಚಾನ್ಸ್ ಕೊಡುದದ.
ಹೆಂಗ
ಹಾ ಹಾ ಇಲ್ಲ, ನಾ ಆಗಲೇ ಸಂದಿಗೆ ಹೇಳಿನ್ರಿಲ್ಲ, ನನಗೆ ಪ್ರಶ್ನೆ ಎಷ್ಟು ಸಿಕ್ಕಿದಲ್ಲ ಅಟ್ಟು ನಮ್ಮ ದಾದಾವ್ರಿಗೆ ಹೇಳಿದ್ದೆ ನಾನು. ನಮ್ಮದು ಉತ್ತರ ಹಿಂಗದ. ಹಾಲು ಮತ್ತ ಅಧ್ಯಯನ ಇದ್ರೊಳಗ ಅಮೋಘ ಸಿದ್ದೇಶ್ವರ ಅಂತಕ್ಕಂಥ ಅರಕೇರಿ ಅಮೋಘ ಸಿದ್ದೇಶ್ವರ ಚೆನ್ನಪ್ಪ ಕಟ್ಟಿಯವರು ಬರೆದಿರ್ತಕ್ಕಂಥ ಬುಕ್ಕದೊಳಗ ಮೂವತ್ತನೇ ಪುಟದೊಳಗ ಇಂಥ ಆ ನಮ್ಮ ಮಳಿ ಮಲ್ಲಪ್ಪಗ ಸನ್ಯಾಸಿ ಪಟ್ಟವನ್ನ ಆ, ಕಟ್ಟುವತ್ನ್ಯಾಗ ಅವನಿಗೆ ಪರಮಾನಂದ ಅಂದಾರ ಅಂತಕ್ಕಂಥ ಉತ್ತರ ನನಗೆ ಗೊತ್ತಿದ್ದಟ್ ನಾ ಕೊಟ್ಟೀನಿ. ಆ ಉತ್ತರ ತಪ್ಪಂದ್ರ ನಮ್ಮ ದಾದಾಜಿ ಅವ್ರಿಗೆ ಹೇಳತ್ ಹೇಳಿನ್ರಿ ನಾ.
ಅದನ್ನಲ್ರಿ.
ಮುಂದಿನ ಸಂದಿಗೆ ಏನು ಹೇಳೋದು ಬ್ಯಾಡ್ರಿ, ನಮಗೇನು ಅವಕಾಶ ಬೇಡ. ನಮ್ಗೆ ಗೊತ್ತೈತೆ ಅಂದ್ರೆ ಗೊತ್ತೈತೈತಿವಿ, ಇಲ್ಲ ಅಂದ್ರೆ ಇಲ್ಲ.
ಹೌದು
ಹಾ, ಅವ್ರಿಗೆ ಇನ್ನೊಂದು ಸಂದ ಚಾನ್ಸ್ ಕೊಡೋಣ ಅಲ್ರಿ. ಹಾ, ಕೊಡುದದ ಇನ್ನೊಂದು ಸಂದಿಗೆ ಅವ್ರಿಗೆ ಚಾನ್ಸ್ ಕೊಡಂದಾರೆಲ್ಲನ.
ಹೌದು.
ಆ ಇನ್ನು ಮತ್ತೊಂದು ಎರಡು ನಮಗ್ ಪ್ರಶ್ನೆ ಕೇಳ್ಯಾರ ದಾದಾಜಿ ಅವರು.
ಏನಂತ ಕೇಳ್ಯಾರಿಪ್ಪ?
ಬಹಳ ಚಂದ ಅರವತ್ತು ವರ್ಷಗಟ್ಲೆ ಐವತ್ತೆರಡು ವರ್ಷ ಸತ್ಸಂಗವನ್ನು ನಡೆಸ್ಕೊಂಡು ಈ ಸಿದ್ಧರ ಸೇವಾ ಬೆಳೆಸುತ್ತಾ
ಹೌದು. ಬೆಳೆಸುತ್ತಾ
ಒಂದು ಪ್ರಶ್ನೆ ಪ್ರಶ್ನೆ ಸಂದಿಗೆ ಎರಡು ಪ್ರಶ್ನೆ ಕೇಳ್ಯಾರ, ಈ ಪಳಕ್ಕೆ ಎರಡು ಪ್ರಶ್ನೆ ಕೇಳ್ಯಾರ. ಹಾ ಹಾ ಹೇಳ ತಿಳಿದ್ರಲ್ಲ.
ಹಾ ಕೇಳ್ರಿ ಕೇಳ್ರಿ, ಪ್ರಶ್ನೆ ಇಟ್ಟು ಕೇಳ್ಬಿಡ್ರಿ, ಬರೋಬರಿ.
ಈಗ ಅವ್ರ ಪ್ರಶ್ನೆ ಕೇಳಿದಕ್ಕೆ ಅವ್ರಿಗೆ ನಾವು ಹೇಳಿಬಿಡೋಣ್ರಿ.
ಏ ಬ್ಯಾಡ್ರಿ, ಅವ್ರು ಹೇಳ್ತಾರೆ ನೋಮಿ ಅವಕಾಶ.
ಅವ್ರಿಗೆ ಇನ್ನೊಂದ್ಸಲ ಹಾ ಇರ್ಲಿ, ಪಾಳೆ ಇರ್ಲಿ, ಬರೋಬರಿ ಐತಿ. ಅವ್ರಿಗೆ ಇನ್ನೊಂದು ಚಾನ್ಸ್ ಕೊಡೋನು, ನೀವು ಹೇಳ್ರಿತಾರ ಅವ್ರು.
ಹೌದು,
ನೀವು ಹೇಳ್ರಿ, ಅವ್ರಿಗೆ ಇನ್ನೊಂದು ಪಾಳೆ ಕೊಡೋನು ಚಾನ್ಸ್ ಅಂತಾರ ಅವ್ರು. ಇರ್ಲಿ, ಹಾ ಅವ್ರಿಗೆ ಇನ್ನೊಂದು ಪಾಳೆ ಕೊಡೋನು ದಾದಾಜಿ ಅವ್ರಿಗೆ.
ಇರ್ಲಿ ಇರ್ಲಿ ಇರ್ಲಿ. ಹೌದು.
ಆ ನಮಗೇನು ಎರಡು ಪ್ರಶ್ನೆ ಮಾಡ್ಯಾರಪ್ಪ ಅಂದ್ರೆ ಎಲ್ಲ ನಾ
ಏನಂತ ಮಾಡ್ಯಾರ್ರಿ?
ಅಮೋಘ ಸಿದ್ಧ ಹಾಲು ಮತದೊಳಗ ಸತ್ಯ ಸಿದ್ಧರಿಗೆ ಸೇವಕ್ಕಾಗಿ ಭೂತಾಳ ಸಿದ್ಧ ಅಮೋಘ ಸಿದ್ಧನ ಬಲಗೈ ಬಂಟನಾಗಿದ್ದ.
ಹೌದು.
ಆ ಭೂತಾಳ ಸಿದ್ಧ ಅವನ ಜೋಳಿಗೆ ಒಳಗ ಏನಿತ್ತು,
ಏನೈತಿ ಜೋಳಿಗೆ ಒಳಗ?
ಜೋಳಿಗೆ ಒಳಗ ಏನೈತಿ, ಮತ್ತ ಆ ಜೋಳಿಗೆ ಒಳಗಿಂದ ಒಬ್ಬ ಎತ್ತಿ ನೀಡ್ಯಾನತ್ತ, ಏನು ನೀಡ್ಯಾನ ಮತ್ತ ನೀಡ್ಸ್ಕೊಂಡವ ಯಾರ,
ಒಳಗಿನ ಏನು ನೀಡ್ಯಾನ? ಎದ್ರೊಳಗೆ ನೀಡ್ಸ್ಕೊಂಡಾನು.
ಎದ್ರೊಳಗೆ ನೀಡ್ಸ್ಕೊಂಡಾನು.
ಹೌದು
ಯಾಕಪ್ಪ ಅಂತಂದ್ರ ದಾದಾಜಿ ಅವ್ರ ತಕ್ಕ ಬುಕ್ ಇದ್ದ ಪ್ರಶ್ನೆ ಕೇಳಿದ್ದು ಕರೆಕ್ಟ್ ಇರ್ಬೋದು, ಬುಕ್ಕಾದಾಗ ವಿಷಯ ಕರೆಕ್ಟ್ ಇರ್ಬೋದು.
ಹೌದು ಹೌದು
ಆದ್ರ ಅಮೋಘ ಸಿದ್ಧನ ಮಟ್ಟ ಮನಿ ಒಳಗೆ ಭೂತಾಳ ಸಿದ್ಧಗೆ ದಾದಾಜಿ ಅವರು ಜೋಳಿಗಿಲ್ರಿ.
ಹೌದು
ಬೇಕಾದ್ರೆ ನೀವು ಇಲ್ಲೇ ಜೋಳಿಗೆ ಐತೆ ಅಂತ ಹೇಳಿ ತೋರ್ಸ್ರಿ ನೋಡುನು.
ಹೌದು ಹೌದು
ಪುಸ್ತಕ ಬೇಡ, ಸಿದ್ಧಾಂತ ಮಾಡಿಕೊಡ್ರಿ.
ಹೌದು
ನೀವು ಬುಕ್ಕಾದಾಗ ಪ್ರಶ್ನೆ ಕೇಳಿದ ತಪ್ಪಂತ ಅನ್ನತ್ತಿಲ್ಲ ನಾನು.
ಹೌದು
ಬುಕ್ಕಾದೊಳಗೆ ಬರ್ದಿರ್ಬಹುದು, ಅಮೋಘ ಸಿದ್ಧ ಮುತ್ಯಾಗ ಜೋಳಿಗಿಲ್ಲ, ಸತ್ಯ ಸಿದ್ಧ ಭೂತಾಳ ಸಿದ್ಧಗೆ ಜೋಳಿಗಿಲ್ಲ.
ಹೌದು
ಅಮೋಘ ಸಿದ್ಧನ ಮಟ್ಟ ಮನೆ ಒಳಗೆ ಸತ್ಯ ಸಿದ್ಧರಿಗೆ ಎಲ್ಲರಿಗೂ ಜೋಳಿಗೆ ಅದ.
ಹೌದು ಹೌದು.
ಆದ್ರ ಅಮೋಘ ಸಿದ್ಧನ ಸೇವಕ್ಕಾಗಿ ಬಂದಿರತಕ್ಕಂಥ ಭೂತಾಳ ಸಿದ್ಧಗ ಏನು ಕೊಡ್ತಕ್ಕಂಥ ತಾಕತ್ತು ಇಲ್ಲ.
ಹೌದು ಹೌದು ಹೌದು.
ಅಮೋಘ ಸಿದ್ಧನ ಸೇವಾ ಮಾಡಕತ್ತೆ ಬಂದ ನಾವು ಭೂತಾಳ ಸಿದ್ಧ, ಅವನಿಗೆ ಇನ್ನೊಬ್ಬರಿಗೆ ನೀಡ್ತಕ್ಕಂಥ ತಾಕತ್ತ ಭೂತಾಳ ಸಿದ್ಧಗ ಇಲ್ಲ.
ಹೌದು ಹೌದು.
ಅದಕ್ಕೆ ನನಗೆ ವಿಷಯ ಪ್ರಶ್ನೆ ಕೇಳಿದ ಹಿಂಗ ಅನಿಸ್ತದ, ಭೂತಾಳ ಸಿದ್ಧಗ ಜೋಳಿಗೆ ಇಲ್ಲ ದಾದಾಜಿ ಅವರ, ಜೋಳಿಗೆ ಐತೆ ಅಂದ್ರೆ ಸಿದ್ಧಾಂತ ಮಾಡಿಕೊಡ್ರಿ, ನಂದೊಂದು ನಮಸ್ಕಾರ ನಿಮಗೆ ಐತ್ರಿ ದಾದಾಜಿ.
ಹೌದು ಹೌದು ಹೌದು.
ಇದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಇಲ್ಲ. ಮಾಸ್ತರ್ ಅವ್ರ ನಾವು ಹಿಂಗೆ ಕೇಳಿದ್ವಿ ಬುಕ್ಕಾದಾಗ ಹಿಂಗ ಐತ್ರಿ ಅಂತಂದ ನೀವು ಹೇಳಿದ್ರು, ಅದಕ್ಕೆ ನಂದು ತಕರಾರು ಇಲ್ಲ ದಾದಾಜಿ ಅವರು.
ಹೌದು ಹೌದು.
ಯಾಕ ನಮ್ಮ ಕಮಿಟಿ ಅವ್ರ ಹಾಲು ಮತದೊಳಗೆ ಪ್ರಶ್ನೆ ಕೇಳಂದಾರು, ಆ ಪ್ರಕಾರ ನೀವು ಲೇಖಬದ್ಧವಾಗಿ ಕೇಳಿರಿ, ಬಟ್ ನನಗೆ ವಿಷಯ ಹಿಂಗ ಆಗ್ತದ ಅಂತೇಳಿ ನಿಮಗೆ ವಿಷಯವನ್ನ ಪ್ರತಿಪಾದನೆ ಮಾಡ್ಯಾನ.
ಹೌದು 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 ಹೌದು.
ಮತ್ತೆ ಇನ್ನೊಂದು ಮಾತು ಕೇಳಿದ್ರಲ್ಲ ನಾವು, ಆ ಒಂದು ಊರು ಒಳಗೆ ಬನ್ನಿ ಗಿಡಕ್ಕ
ಹೌದು. ಹಾಲು ಮತದವ್ರು ಎಲ್ಲರೂ ಕೂಡಿ ಬನ್ನಿ ಗಿಡಕ್ಕ
ಹಾಲು ಮತ್ತವ್ರು ಎಲ್ಲಾರು ಕೂಡ ಬನ್ನಿ ಗಿಡಕ್ಕ ಬಾಣ ಬಿಡ್ತಾರು.
ಪೂಜಾ ಮಾಡಿದ ನಂತರ
ಪೂಜಾ ಮಾಡಿದ ನಂತರ ಬಾಣ ಬಿಡ್ತಾರು, ಬಾಣ ಬಿಟ್ಟ ನಂತರ ಬಾಣವನ್ನು ಕಿತ್ತು ತೆಗಿತಾರು.
ಹೌದು ಹೌದು ಹೌದು. ಊರಾಗಿನ ದೊಡ್ಡ ಮನುಷ್ಯ ಕೀಳ್ತಾನ,
ದೊಡ್ಡ ಮನುಷ್ಯ ಕೇಳ್ತಾನ, ಕಿತ್ತಾಗ ರಗತ್ ಬತ್ತಂದ್ರ ಕೇಡ್ಗಾಲತ್ತ ತಿಳ್ಕೊತಾರು, ಮತ್ತ
ಕೇಡಗಾಲೈತೆ ತಿಳ್ಕೊಳ್ದು. ಹೌದು. ಹಾಲು ಬತ್ತಂದ್ರ ಮಳಿ ಬೆಳಿ ಎಲ್ಲ ಚಲೋ ಐತಿ.
ಹಾಲು ಬತ್ತಂದ್ರ ಮಳಿ ಬೆಳಿ ಸುಖಾಲತ್ತ ತಿಳ್ಕೊತಾರು. ಯಾವ ಊರಾಗ ಈ ಪದ್ಧತಿ ನಡೀತೈತಿ ಅಂತೇಳಿ ಕೇಳ್ಯಾರು.
ಹೌದ್ ಹೌದು ಹೌದ್ರಿ.
ಇದು ನನಗೂ ಇನ್ನ ಲೇಖಬದ್ಧವಾಗಿ ಉತ್ತರ ಸಿಕ್ಕಿಲ್ಲ ದಾದಾಜಿ ಅವ್ರ. ಸಿಕ್ತಂದ್ರ ಈ ಸಂದ ಮುಗಿದ್ರೊಳಗೆ ಅಟ್ಟ ಹೇಳ್ತೇನೆ ನಾನು, ಮುಂದಿನ ಸಂದಿಗೆ ನನಗೆ ಅವಕಾಶ ಕೊಡಬೇಡ್ರಿ.
ಮುಂದಿನ ಸಂದಿಗೆ ಅವಕಾಶ.
ಈ ಸಂದ ಮುಗಿತಕ್ಕ ನಾ ಉತ್ತರ ಹೇಳಿ ಅದಕ್ಕ ಹೇಳ್ತೇನ್ರಿ, ಇಲ್ಲ ಅಂದ್ರೆ ಮುಂದಿನ ಸಂದಿಗೆ ಮತ್ತೆ ನೀವು ಅದಕ್ಕೆ ಉತ್ತರ ಹೇಳಿ ಎರಡು ಪ್ರಶ್ನೆ ಕೇಳ್ರಿ ದಾದಾಜಿ ಅವ್ರು.
ಹೌದು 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 ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ನೋಡ್ರಿ, ಈಗ ಹೆಂಗ ಆಗ್ತದ್ರಿ, ಹಾ ನೋ ಹಂಗ ಹೇಳಂದ್ರೆ ಹೇಳ್ತೀರಿ. ನೀವೇ ಏನಂದ್ರಿ ಫಸ್ಟ್ ಶುರುವಾತಿ ಕಮಿಟಿ ಅವ್ರ ಒಂದು ನಿರ್ಣಯ ಸಂದಿಗೆ ಸಂದ ಕುಲ್ಲ ಆಗಬೇಕು.
ಹೌದು
ಹಾ ಆಯ್ತ್ರಲ್ಲ, ಯಾಕಂದ್ರೆ ಈಗ ಗಾಡ್ಯಾಗ ಹುಡುಕ್ಯಾಡೋರು ನಾವೇ, ಮಾತಾಡೋರು ನಾವೇ, ಹಾಡೋರು ಅಂತ ಪಟ್ಟಿಗೆ ಸ್ವಲ್ಪ ನಮಗೇನಾಗ್ತದ ಧನವಾಟ ಆಗ್ತದ. ಅದಕ್ಕೆ ನೀವು ಮತ್ತೊಂದು ಸಂದ್ ಕೊಟ್ರ ಭಗವಂತ ಎಷ್ಟು ಬುದ್ಧಿ ಕೊಡ್ತಾನೆ ಅಷ್ಟು ಪ್ರಯತ್ನ ಮಾಡ್ತೀವಿ, ಇಲ್ಲಂದ್ರೆ ನಮ್ಮ ದಾದಾಜಿ ಅವ್ರು ಹೇಳ್ತಾರ.
ಹೌದು.
ಅದಕ್ಕ ಇನ್ನು ಬಾಳೇನು ಮಾತನಾಡ್ಲಾರ್ದೆ ಎಲ್ಲನ್ನ
ಮಾತನಾಡಲಾರ್ದೆ
ಒಂದು ಸತ್ಯ ಸುಂದರ ಕೆಲಿ ಯಾವದಪ್ಪ ಕೆರೆ ಎಲ್ಲನ್ನ ಯೋಗಿನಾದ ಮೋಕ್ಷದ ನಾಲ್ಕು ಮಂದಿ ಸತ್ಯ ಧರ್ಮರು ಹುಟ್ಟಿ ಹೊನ್ನ ಬೇವ್ರಿಗೊಳಗ ಧರ್ಮದ ಕಟ್ಟಿ ಕಟ್ಟಿ ಧರ್ಮದ ಕಟ್ಟಿ ಶಾಂತಿ ಮಾಡಕ್ಕೋಸ್ಕರ ಯಾವ ಪ್ರಕಾರ ಸಿದ್ಧರನ್ನ ಬರಮಾಡಿ ಕೊಡ್ತಾರಂತಕ್ಕಂಥದ್ದು ಒಂದು ಸತ್ಯ ಸುಂದರ ಕ್ಯಾಲಿ ಹಾಡಿ ನಮ್ಮ ಹಿರಿಯ ಕಲಾವಂತರಾಗಿರ್ತಕ್ಕಂಥ ಕುಲಕರ್ಣಿ ದಾದಾಜಿ ಅವರಿಗೆ ಪಾಳೆ ಹೋಗೋದು.
ಯಾವದ್ರಿಪ್ಪ? ಕಟ್ಟಿ ಹೌದು ಹಾಡಿ ಯಾಕಾಗೋತಕ್ರಿಪ್ಪ?